ಸೇರಿರುವ ನಗರದ ಎಲ್ಲ ಸಮಾಜದ ಭಕ್ತಾದಿಗಳು ಹಾಗೂ ಬ್ರಾಹ್ಮಣ ಸಮಾಜದ ಭಕ್ತಾದಿಗಳಿಗೂ ಕೂಡ ಸಮಿತಿಯ ಪರವಾಗಿ, ಬ್ರಾಹ್ಮಣ ಸಮಾಜದ ಪರವಾಗಿ ಹಾರ್ದಿಕ ಸ್ವಾಗತ ಹಾಗೂ ಸುಸ್ವಾಗತ. ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಸ್ವಾಮೀಜಿಗಳಿಗೆ ಮಾಲಾರ್ಪಣೆ ಸಮಿತಿಯ ಅಧ್ಯಕ್ಷರಾದಂತಹ ಕಮಲಾಕರ್ ದೇಶಪಾಂಡೆ ಅವರಿಂದ. ಹೆಚ್ಚಿನ ಸಮಯವನ್ನು ಕಳೆಯದೆ, ನಾವು ನೀವೆಲ್ಲರೂ ಕಾತುರರಾಗಿ ಕುಳಿತಿರುವಂತಹ ಮೂರನೆಯ ಹಂತದ ಆಧ್ಯಾತ್ಮಿಕ ಪಯಣಕ್ಕೆ ನಾವೆಲ್ಲ ಸಿದ್ಧರಾಗೋಣ. ಪರಮ ಪೂಜ್ಯ ಸ್ವಾಮೀಜಿಗಳಲ್ಲಿ ವಿನಂತಿ, ನಮ್ಮನ್ನು ಉದ್ದೇಶಿಸಿ ಆಧ್ಯಾತ್ಮಿಕ ಪ್ರವಚನವನ್ನ ನೀಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ. ಪಾದಪದ್ಮೇ ತಯೋಃ ಶ್ರಿತ್ವಾ ಪ್ರಣಮಾಮಿ ಮುಹುರ್ಮುಹುಃ. ನಮಃ ಶ್ರೀ ಯತಿರಾಜಾಯ ವಿವೇಕಾನಂದಸೂರಯೇ ಸಚ್ಚಿತ್ಸುಖಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೇ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದಮಾಧವಂ. ವೀರೇಶ್ವರಾನಂದದಯಾಮೃತಾಬ್ಧಿಂ ಶ್ರೀರಂಗನಾಥಂ ಚ ವಿಜ್ಞಾನಭಾನುಂ ಚಿದಾನಂದರೂಪ ಶ್ರೀಪುರುಷೋತ್ತಮಾರ್ಯಂ ಧ್ಯಾಯನ್ ಹೃದಿ ಸ್ಥಾಂ ಕೃತಿನಂ ವ್ಯವೈಮಿ. ಮೇಘಶ್ಯಾಮಂ ಪೀತಕೌಶೇಯವಾಸಂ ಶ್ರೀವತ್ಸಾಂಕಂ ಕೌಸ್ತುಭೋದ್ಭಾಸಿತಾಂಗಂ ಪುಣ್ಯೋಪೇತಂ ಪುಂಡರೀಕಾಯತಾಕ್ಷಂ ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ. ಇಳಕಲ್ ನಗರದ ಇಲ್ಲಿ ನೆರೆದಿರುವ ಎಲ್ಲ ಗೌರವಾನ್ವಿತ, ಗಣ್ಯಮಾನ್ಯ, ಪರಮ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಗೌರವಾನ್ವಿತ ನಿನ್ನೆ ಸಾಯಂಕಾಲ ಯಾಜ್ಞವಲ್ಕ್ಯ ಮಹರ್ಷಿಗಳ ಹಿನ್ನೆಲೆ, ಅವರ ಪಾಲಕರು, ಪೋಷಕರು ಯಾರು, ಗುರುಗಳು ಯಾರು, ಏನು ಕೊಡುಗೆ ಕೊಟ್ಟಿದ್ದಾರೆ, ಏನು ಕೊಡುಗೆ ಕೊಟ್ಟಿದ್ದಾರೆ ಅವರು ಅಂತಂದ್ರೆ, ಬೆಳಗ್ಗೆ ಹೇಳಿದೆ ಅಂತ ಕಾಣುತ್ತೆ. ತಿಳ್ಕೊಳ್ಳಬೇಕಾದ ವಿಚಾರಗಳು ಮೂರೇ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಮನುಷ್ಯನು ತಿಳ್ಕೊಳ್ಳಬೇಕಾದ ವಿಚಾರಗಳು ಮೂರೇ. ಮತ್ತು ಈ ಮೂರು ವಿಚಾರಗಳ ಬಗ್ಗೆ ಅತ್ಯಂತ ಅವಶ್ಯಕವಾಗಿ ಅವನು ತಿಳಿಯಲೇಬೇಕು. ಇವತ್ತು ಮನುಷ್ಯನ ದುರಂತ, ಅದು ಅಲೆಕ್ಸಾಂಡರ್ನ ದುರಂತ ಆಗಿರಲಿ, ನೆಪೋಲಿಯನ್ನರ ದುರಂತ ಆಗಿರಲಿ, ಯಯಾತಿಯ ದುರಂತ ಆಗಿರಲಿ, ಇವರೆಲ್ಲ ದುರಂತ ನಾಯಕರು. ನಾವೆಲ್ಲ ಅವರ ಬಗ್ಗೆ ಹಿಸ್ಟ್ರಿನಲ್ಲಿ ಓದ್ತೇವೆ. ಬಹಳ ದೊಡ್ಡವರು ಅನ್ನುವ ರೀತಿಯಲ್ಲಿ ನಮ್ಮ ಹಿಸ್ಟ್ರಿ ಪುಸ್ತಕದಲ್ಲಿ ಬಿಂಬಿಸಲಾಗಿದೆ. ದೇಶ ಗೆದ್ದವರನ್ನು ನಾವು ದೊಡ್ಡವರು ಅಂತ ಹೇಳೋದು ಭಾರತೀಯ ಸಂಸ್ಕೃತಿ ಅಲ್ಲ. ಯುರೋಪಿಯನ್ನರು ಬರೆದಿರುವ ಇತಿಹಾಸದ ಪುಸ್ತಕಗಳಲ್ಲಿ ಅವೆಲ್ಲ ನಾವು ನೋಡಿ ಆ ರೀತಿ ತಿಳ್ಕೊಳ್ತಾ ಇದ್ದೀವಿ, ಅದು ತಪ್ಪು. ಯುರೋಪಿಯನ್ನರು ಇನ್ನೂ ಕಲಿಯಬೇಕಾದದ್ದು ಬಹಳ ಇದೆ. ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನು ನೋಡಿದರೆ ಸಂದರ್ಭ ಸಿಕ್ಕಿದಾಗೆಲ್ಲ ಅವರು ಈ ಯುರೋಪಿಯನ್ನರಿಗೆ ಹೇಗೆ ಕಿವಿ ಹಿಂಡಿದ್ದಾರೆ ಅನ್ನುವಂತಹದ್ದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯುರೋಪಿಯನ್ನರಿಗೆ ಸಾಕಷ್ಟು ಹೇಳಿದ್ರು, ನಿಮಗೆ ಹಿಸ್ಟ್ರಿ ಅಂದ್ರೆ ಏನು ಅಂತ ಗೊತ್ತಿಲ್ಲ, ನಿಮಗೆ ತೋಚಿದ್ ನೀವು ಬರೀತೀರಿ, ಮನುಷ್ಯ ಅಂದ್ರೆ ಏನು ಅಂತ ನಿಮಗೆ ಗೊತ್ತಿಲ್ಲ, ನಿಮಗೆ ತೋಚಿದ್ದು ನೀವು ಬರೀತೀರಿ, ಮನುಷ್ಯನ ಮನಸ್ಸಿನ ದೌರ್ಬಲ್ಯಗಳ ಬಗ್ಗೆ ಪುಸ್ತಕ ಬರೆದ್ರಿ, ಮನುಷ್ಯನ ಮನಸ್ಸಿನ ಪ್ರಾಬಲ್ಯಗಳ ಬಗ್ಗೆ ಇವತ್ತಿಗೂ ನೀವು ಪುಸ್ತಕ ಬರೆಯೋಕೆ ಬರಲಿಲ್ಲ. You wrote psychiatry and you never wrote psychology ಅಂತ ಹೇಳಿದ್ರು. You wrote psychiatry and you never wrote any psychology. ಮೊಟ್ಟ ಮೊದಲ ಬಾರಿಗೆ ಯುರೋಪಿನಲ್ಲಿ ಸೈಕಾಲಜಿ ಬರೆದವನು ಸಿಗ್ಮಂಡ್ ಫ್ರಾಯ್ಡ್ ಹುಚ್ಚು ಹುಚ್ಚಾಗಿ ಬರೆದ. ಆ ಹುಚ್ಚುತನವನ್ನು ಹೋಗಿಸೋದಕ್ಕೆ ಇನ್ನೊಬ್ಬ ಜರ್ಮನ್ ಫಿಲಾಸಫರ್ ಹುಟ್ಕೋಬೇಕಾಯಿತು. ಪುಣ್ಯಕ್ಕೆ ಅವನಿಗೆ ಭಾರತೀಯ ಚಿಂತನೆಗಳ ಪರಿಚಯ ಇತ್ತು. ಆದ್ದರಿಂದ ತಕ್ಕಮಟ್ಟಿಗೆ ಒಳ್ಳೆಯದು ಬರೆದ. ಕಾರ್ಲ್ ಯೂಂಗ್ ಅಂತ ಅವನ ಹೆಸರು. ಸ್ವಾಮಿ ವಿವೇಕಾನಂದ ಸಂಪರ್ಕಕ್ಕೆ ಬಂದಂತಹ ಹಾರ್ವರ್ಡ್ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಪ್ರಾಗ್ಮ್ಯಾಟಿಸಮ್ ಅಂತ ಇನ್ನೊಂದು ಪುಸ್ತಕ ಬರೆದ. ಆತನ ಹೆಸರು ವಿಲಿಯಂ ಜೇಮ್ಸ್. ವಿವೇಕಾನಂದರನ್ನು ನನ್ನ ಗುರು ಅಂತ ಸಂಬೋಧನೆ ಮಾಡ್ತಾ ಇದ್ದ. ಹೀಗೆ ವಿವೇಕಾನಂದರು ಸಂದರ್ಭ ಸಿಕ್ಕಿದಾಗೆಲ್ಲ ಪಾಶ್ಚಾತ್ಯರಿಗೆ ಕಿವಿ ಹಿಂಡಿದರು.
ಆದರೆ ನಮಗೆ ಭಾರತೀಯರಿಗೆ ನಮ್ಮ ಇತಿಹಾಸದ ಪುಸ್ತಕಗಳಲ್ಲಿ ನಾವು ನೋಡೋದು, ನೀವು ಏನಕ್ಕೂ ನಿಷ್ಪ್ರಯೋಜಕರು, ಅವರೆಲ್ಲ ಪಶ್ಚಿಮದಲ್ಲಿರೋರೆಲ್ಲ ದೇವಾನು ದೇವತೆಗಳು, ಅವರಿಂದ ನೀವೆಲ್ಲ ಕಲಿಬೇಕು. ಅವರು ಯಾಕೆ ದೇವಾನು ದೇವತೆಗಳು ಅಂತಂದ್ರೆ ಅವರು ನೋಡೋದಕ್ಕೆ ಬೆಳ್ಳಗಿದ್ದಾರೆ ಅಷ್ಟು, ನೋಡೋದಕ್ಕೆ ಬೆಳ್ಳಗಿದ್ದಾರೆ, ಆದ್ದರಿಂದ ಅವರು ದೇವಾನು ದೇವತೆಗಳು. ದೇಶ ದೇಶಗಳನ್ನು ಅವರು ಗೆದ್ದವರು. ದೇಶಗಳನ್ನು ಗೆಲ್ಲೋದು ಮನುಷ್ಯನ ವಿಜಯದ ಲಕ್ಷಣ ಅಲ್ಲ. ಮನುಷ್ಯನ ಸಾಮರ್ಥ್ಯ ದೇಶಗಳನ್ನು ಗೆಲ್ಲೋದ್ರಲ್ಲಿಲ್ಲ. ಅದನ್ನು ನಾನು ಹೇಳ್ತಿಲ್ಲ, ದೇಶಗಳನ್ನು ಗೆದ್ದವನು ಹೇಳಿದ್ದಾನೆ. ನೆಪೋಲಿಯನ್ ತನ್ನ ಆತ್ಮಚರಿತ್ರೆಯನ್ನು ಬರೆದಿದ್ದಾನೆ. ಅದರಲ್ಲಿ ಸ್ಪಷ್ಟವಾಗಿ ಪಶ್ಚಾತ್ತಾಪ ಪಟ್ಟುಕೊಂಡು ಬರೆದಿದ್ದಾನೆ. ದೇಶಗಳನ್ನು ಗೆಲ್ಲೋದು ಅಲೆಕ್ಸಾಂಡರ್ ಗೆದ್ದ, ಸೀಸರ್ ಗೆದ್ದ, ನಾನು ಗೆದ್ದೆ, ಶಾರ್ಲ್ಮ್ಯಾನ್ ಗೆದ್ದ, ನಾವೆಲ್ಲ ನಿಷ್ಪ್ರಯೋಜಕರಾದ್ವಿ. ಹಾಗಾದ್ರೆ ನಿಜಕ್ಕೂ ಗೆಲ್ಲಬೇಕಾದ ಯಾವುದನ್ನ? ಮನುಷ್ಯರ ಹೃದಯಗಳನ್ನ. ಮನುಷ್ಯ ಮನುಷ್ಯರ ಹೃದಯಗಳನ್ನು ಗೆಲ್ಲಬೇಕಾಗಿತ್ತು. ನೆಪೋಲಿಯನ್ನ ಇಂಗ್ಲಿಷ್ನವರು ಬಂಧಿಸಿ ಆಫ್ರಿಕಾ ಖಂಡದ ಪಕ್ಕದಲ್ಲಿರುವ ಒಂದು ಸಣ್ಣ ದ್ವೀಪದಲ್ಲಿ ಬಂಧನದಲ್ಲಿ ಇಡ್ತಾರೆ. ಈಗ ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತೀವಿ ನೋಡೋಣ, ಹೋಗು ನೋಡೋಣ. ದ್ವೀಪದಲ್ಲಿ ಹಾಕ್ಬಿಡ್ತಾರೆ. ದ್ವೀಪದಲ್ಲಿ ಹಾಕಿದ್ರೆ ಯಾರು ತಪ್ಪಿಸ್ಕೊಂಡು ಹೋಗ್ತಾರೆ? ಯಾರು ತಪ್ಪಿಸ್ಕೊಂಡು ಹೋಗೋದಿಲ್ಲ, ಹೋಗೋದೇ ಇಲ್ಲ. ಸುತ್ತ ಸಮುದ್ರ ಅಲ್ಲ, ಎಲ್ಲಿ ಹೋಗ್ಬೇಕು ಅವರು? ಈ ಇಂಗ್ಲೆಂಡು 52 ದೇಶಗಳನ್ನು ಆಳುತ್ತಲ್ಲ, ಆ ಎಲ್ಲಾ ದೇಶಗಳ ಕೈದಿಗಳನ್ನ, ಕ್ರಿಮಿನಲ್ಸ್ ಅನ್ನ ಒಂದು ದ್ವೀಪದಲ್ಲಿ ಹಾಕ್ತು. ಆ ದ್ವೀಪವನ್ನೇ ಇವತ್ತು ನಾವು ಆಸ್ಟ್ರೇಲಿಯಾ ಅಂತ ಕರೆಯೋದು. ಅವರೆಲ್ಲ ಕೈದಿಗಳ ಮಕ್ಕಳು. ಆದ್ದರಿಂದ ಸುಮ್ಮನೆ ಹೀಗಂದ್ರೆ ಸಿಕ್ಸರ್ ಹೋಗ್ತಾ ಇರ್ತವೆ. ಶರೀರ ದಷ್ಟಪುಷ್ಟವಾಗಿರೋದು ಕೈದಿಗಳ ಮಕ್ಕಳಲ್ವಾ, ದರೋಡೆಕೋರರ ಮಕ್ಕಳಲ್ವಾ? ಹಾಗೆ ಆಸ್ಟ್ರೇಲಿಯಾ ಹುಟ್ಕೊಂಡಿತ್ತು. ನೆಪೋಲಿಯನ್ನನ್ನ ಈ ದ್ವೀಪದಲ್ಲಿ ಹಾಕಿದರು. ಅವನನ್ನು ಕೊಂದು ಬಿಡಬೇಕು ಅಂತ ಹೇಳಿ ಊಟದಲ್ಲಿ ಸ್ವಲ್ಪ ಸ್ವಲ್ಪ ವಿಷ ಕೊಡ್ತಾ ಬಂದರು. ನೆಪೋಲಿಯನ್ ಅರ್ಥವಾಯಿತು, ನಾನು ಬಹಳ ದಿನ ಬದುಕಲ್ಲ, ಆದರೆ ಜಗತ್ತಿಗೆ ಒಂದು ಸಂದೇಶ ಕೊಡಬೇಕು ಅಂತ ಅನ್ಕೊಂಡ. ಕೊಟ್ಟ ಆತ್ಮಚರಿತ್ರೆಯನ್ನು ಬರೆಯೋಕೆ ಹೊರಟ, ಪೂರ್ತಿ ಬರೆಯೋಕ್ಕಾಗಲಿಲ್ಲ. ಎಷ್ಟು ಬರೆದ್ನೋ ಅಷ್ಟರಲ್ಲಿ ಒಂದೆರಡು ವಾಕ್ಯ ನಿಮಗೆ ಪ್ರಸ್ತುತವಾದ್ದರಿಂದ ಅದನ್ನು ಇಲ್ಲಿ ಹೇಳೋಕೆ ಇಷ್ಟಪಡ್ತೇನೆ. ಅವನು ಪಶ್ಚಾತ್ತಾಪ ಪಟ್ಟುಕೊಂಡು ತನ್ನ ಆತ್ಮಚರಿತ್ರೆಯನ್ನು ಬರೆದ. ಎಲ್ಲ ವಿದ್ಯಾವಂತರಿದ್ದೀರಿ, ಇಂಗ್ಲಿಷಲ್ಲಿ ಹೇಳ್ತೇನೆ. ಅದನ್ನು ಇಂಗ್ಲಿಷ್ ಟ್ರಾನ್ಸ್ಲೇಷನ್, ಅವನು ಬರೆದವರು ಫ್ರೆಂಚಲ್ಲಿ, ಇಂಗ್ಲಿಷ್ ಟ್ರಾನ್ಸ್ಲೇಷನ್ ನಾನು ಓದಿದ್ದು. ಇಂಗ್ಲಿಷಲ್ಲಿ ಹೇಳ್ತೇನೆ, ಆಮೇಲೆ ಕನ್ನಡದಲ್ಲಿ ಹೇಳ್ತೇನೆ. There are in this world two powers. ಈ ಜಗತ್ತಿನಲ್ಲಿ ಎರಡು ಮಹಾನ್ ಶಕ್ತಿಗಳಿವೆ. The power of the spirit and the power of the sword.
ಕತ್ತಿಯ ಶಕ್ತಿ, ಬಾಹುಬಲ, ಕ್ಷಾತ್ರಬಲ, power of the sword, power of the spirit, ಆತ್ಮಬಲ. ಆತ್ಮಬಲ, ತಪೋಬಲ. ಆತ್ಮಬಲ ಅಂದ್ರೆ ಒಂದೇ, ತಪೋಬಲ ಅಂದ್ರೆ ಒಂದೇ. ತಪೋಬಲ, ಕ್ಷಾತ್ರಬಲ, ಬಾಹುಬಲ, ಆತ್ಮಬಲ ಅಂತ ಎರಡು ಬಲಗಳಿವೆ, ಶಕ್ತಿಗಳಿವೆ. There are in this world two powers, power of the spirit and power of the sword. And power of the spirit has always vanquished the power of the sword. ಆತ್ಮಬಲ ಬಾಹುಬಲವನ್ನ ಎಂದಿಗೂ ಮಣಿಸಿದೆ, ಮಣಿಸ್ತಾ ಬಂದಿದೆ. ಕೇಳಿಸ್ಕೊಳ್ಳಿ, ಆತ್ಮಬಲ ಬಾಹುಬಲವನ್ನ ಮಣಿಸುತ್ತಲೇ ಬಂದಿದೆ. ಬಾಹುಬಲ ಗೆದ್ದಿಲ್ಲ, ಕ್ಷಾತ್ರಬಲ ರಾಜನ ಸೈನ್ಯ ಗೆದ್ದಿಲ್ಲ, ಸಂತನ ಸೈನ್ಯ ಗೆದ್ದಿದೆ. ಸಂತ ಗೆದ್ದಿದ್ದಾನೆ, ಚಕ್ರವರ್ತಿ ಸೋತಿದ್ದಾನೆ ಅಂತ ಇದರರ್ಥ. Julius Caesar, Alexander, Charlemagne and I have founded empires. Alexander, Julius Caesar, Charlemagne ಅಂತ ಬರ್ತಾನೆ, ರೋಮನ್ ಎಂಪರರ್. ಈ ಕಾನ್ಸ್ಟಾಂಟಿನೋಪಲ್ನಲ್ಲಿ ಇದ್ದನು. ಈ ಟರ್ಕಿ ತಲೆ ಹರಟೆ ಟರ್ಕಿ ಇದೆಯಲ್ಲ, ಅದನ್ನ ಇವತ್ತು ಇಸ್ತಾನ್ಬುಲ್ ಅಥವಾ ಸ್ಟ್ರಾಂಗ್ಬುಲ್ ಅಂತ ಕರೀತಾರೆ. ಅದು ಹಿಂದೆ ಕಾನ್ಸ್ಟಾಂಟಿನೋಪಲ್, ಅಲ್ಲಿದ್ದವನು ಶಾರ್ಲ್ಮ್ಯಾನ್. ಶಾರ್ಲ್ಮ್ಯಾನ್ ನಾನು ಚಕ್ರಾಧಿಪತ್ಯಗಳನ್ನು ಗೆದ್ವಿ, ಕಟ್ಟಿದೀವಿ. Upon the power of war we built all these things. ಯಾವ ಶಕ್ತಿಯ ಮೇಲೆ ನಾವು ಕಟ್ಟಿದ್ವಿ? Upon the power of the sword, ಕತ್ತಿಯ ಶಕ್ತಿಯ ಮೇಲೆ. Jesus Christ alone founded his empire on the power of the spirit. ಕ್ರಿಸ್ತ ತನ್ನ ಸಾಮ್ರಾಜ್ಯವನ್ನ ಆತ್ಮಶಕ್ತಿಯ ಮೇಲೆ ಕಟ್ಟಿದ. And even to this long day millions would die for him. ಇವತ್ತಿಗೂ ಲಕ್ಷಾಂತರ ಜನ ಅವನ ಸಾಮ್ರಾಜ್ಯಕ್ಕಾಗಿ ಸಾಯುವುದಕ್ಕೆ ಸಿದ್ಧರಿದ್ದಾರೆ. ಅರ್ಥವಾಯ್ತಾ ನಿಮಗೆ? ಅವನು ಜೀಸಸ್ ಕ್ರೈಸ್ಟ್ ಅಂದ. ಜೀಸಸ್ ಕ್ರೈಸ್ಟ್ ಹೆಸರು ಕ್ರಿಸ್ತ, ಕ್ರಿಸ್ತನ ಹೆಸರನ್ನು ಮಾತ್ರ ಹೇಳ್ದ. ಯಾಕೆ ಹೇಳ್ದ? ಅವನಿಗೆ ಗೊತ್ತಿದ್ದು ಕ್ರಿಸ್ತ ಮಾತ್ರ. ಬುದ್ಧ ಅಂತ ಹೇಳ್ಬೋದಾಗಿತ್ತು, ಕೃಷ್ಣ ಅಂತ ಹೇಳ್ಬೋದಾಗಿತ್ತು, ಯಾಜ್ಞವಲ್ಕ್ಯರು ಅಂತ ಹೇಳ್ಬೋದಾಗಿತ್ತು, ರಾಮ ಅಂತ ಹೇಳ್ಬೋದಾಗಿತ್ತು. ಈ ಹೆಸರುಗಳೆಲ್ಲ ಅವನು ಹೇಳಲೇ ಇಲ್ಲ. ಯಾಕೆ? ಆ ಪಾಶ್ಚಿಮಾತ್ಯರಿಗೆ ಇವರೆಲ್ಲ ಗೊತ್ತಾಗಿದ್ದೇ ಸ್ವಾಮಿ ವಿವೇಕಾನಂದರು ಅಲ್ಲಿಗೆ ಹೋದ್ಮೇಲೆ. ಅಲ್ಲಿವರೆಗೆ ಇವರ ಗಂಧ ಗಾಳಿಯೂ ಇಲ್ಲ. ಒಂದು ಚೂರು ಪಾರು ವಿದ್ವನ್ ವಲಯಗಳಲ್ಲಿ ಒಂದು ಸ್ವಲ್ಪ ಗೊತ್ತಾಗಿತ್ತು. ಅದು ಹೇಗೆ ಗೊತ್ತಾಯಿತು ಅಂತ ಅನ್ನೋದು ಅದು ಬೇರೆ 1 ಅವರ್ 2 ಅವರ್ಸ್ ಉಪನ್ಯಾಸ ಮಾಡಬೇಕಾಗುತ್ತೆ. ಅದನ್ನ ಈಗ ನಾನು ಮಾಡಕ್ ಹೋಗಲ್ಲ. ಅಷ್ಟು ಬಿಟ್ಟರೆ ವಿವೇಕಾನಂದರು ಹೋದ್ಮೇಲೆ ಗೊತ್ತಾಗಿದೆ. ತಾತ್ಪರ್ಯ ಏನು? ಜಗತ್ತಿನಲ್ಲಿ ಈ ಹೊರ ಪ್ರಪಂಚಕ್ಕೆ ಸೇರಿರ್ತಕ್ಕಂತಹ ಶಕ್ತಿ, ದೊಡ್ಡ ವೈಭವ, ದೊಡ್ಡ ಶಕ್ತಿ, ದೊಡ್ಡ ವೈಭವ ಯಾವತ್ತು ಕಣ್ಣಿಗೆ ರಾರಾಜಿಸುತ್ತೆ, ರಾರಾಜಿಸುತ್ತೆ. ಕಣ್ಣಿಗೆ ರಾರಾಜಿಸದೇ ಇರೋದು, ಆದರೆ ನಿಜಕ್ಕೂ ಮಹಾನ್ ಶಕ್ತಿಯಾಗಿರ್ತಕ್ಕಂತಹದ್ದು ಆತ್ಮಬಲ.
ಒಳಗಿನ ಶಕ್ತಿ, ಅಂತಃಶಕ್ತಿ, ಆತ್ಮಬಲ ಅಥವಾ ಆಧ್ಯಾತ್ಮಿಕ ಶಕ್ತಿ. ಇದು ಪ್ರಾಪಂಚಿಕ ಶಕ್ತಿ, ಇದು ಆಧ್ಯಾತ್ಮಿಕ ಶಕ್ತಿ. ಪ್ರಾಪಂಚಿಕ ಶಕ್ತಿ ಎಷ್ಟೇ ಬೆಳೆಯಲಿ, ಬೆಳೀತಾ ಇರಲಿ, ಕೊನೆಗೆ ಒಂದು ದಿನ ನಾವು ಅದರಿಂದ ಅಶಾಂತಿ, ಅತೃಪ್ತಿ, ಏನೋ ಕೊರತೆ, ಏನೋ ಶೂನ್ಯತೆಗಳನ್ನ ಅನುಭವಿಸಿದ್ರೆ ಹೊರತು ಏನು ಆನಂದವಾಗಿದ್ದೇನೆ, ನಾನು ಹೇಳಲಾರೆ ನಾನು ಎಷ್ಟು ಆನಂದವಾಗಿದ್ದೇನೆ ಅನ್ನುವಂಥದ್ದು ಸಿಗಲ್ಲ. ಸಿಕ್ಕಿದ್ರು ಕ್ಷಣಿಕ, ಸಿಗೋದೇ ಇಲ್ಲ. ಸಿಕ್ಕಿದ್ರು ಕೇವಲ ಕ್ಷಣಿಕ, ಒಂದು ಕ್ಷಣ ಮತ್ತೆ ತಿರುಗಿ ಶುರುವಾಯಿತು. ನಿನ್ನೆ ಹೇಳಿದೆ, ಕೃಷ್ಣ ಭಗವದ್ಗೀತೆ ಹೇಳ್ತಾನೆ, ಅರ್ಜುನ, ಮನುಷ್ಯ ಯಾವ್ದ್ಯಾವ್ದನ್ನೋ ಬೆನ್ನತ್ತಿ ಸುಖಗಳನ್ನ ಭೋಗಗಳನ್ನ ಬೆನ್ನತ್ತಿ ಹೋಗ್ತಾನಲ್ಲ, ಅವುಗಳ ಒಳಗಡೆನೆ ದುಃಖದ ಬೀಜಗಳು ತುಂಬಿರುತ್ತವೆ. ದುಃಖ ಯೋನಯ ಏವತೆ. ಅದು ಪಾಪ ನೆಪೋಲಿಯನ್ಗೆ ಗೊತ್ತಿಲ್ಲ, ಆದರೆ ವಿಶ್ವಾಮಿತ್ರನಿಗೆ ಅದು ಗೊತ್ತಾಯಿತು. ವಿಶ್ವಾಮಿತ್ರ, ಯಾಜ್ಞವಲ್ಕ್ಯ ಇವರೆಲ್ಲರೂ ಒಂದು ರೀತಿಯಲ್ಲಿ ಒಂದೇ ಕಾಲದಲ್ಲಿ ಈ ದೇಶದ ಜ್ಞಾನ ಶ್ರೀಮಂತಿಕೆಯನ್ನು ಇನ್ನಿಲ್ಲದಂತೆ ಬೆಳೆಸಿದವರು. ವಿಶ್ವಾಮಿತ್ರ ಮೊದಲು ರಾಜ ಕೌಶಿಕನಾಗಿದ್ದವನು ವಸಿಷ್ಠನ 100 ಮಕ್ಕಳನ್ನು ಕೊಂದ. ಎಂಥ ದುಷ್ಟ ಕ್ಷತ್ರಿಯ. ಕ್ಷತ್ರಿಯರು ಸ್ವಲ್ಪ ಆಟ ಏನು ಆಡಿಲ್ಲ ಇಲ್ಲಿ. ಇದನ್ನು ನೋಡಿ ನೋಡಿ ಸಾಕಾಗಿ ಪರಶುರಾಮರು ಒಂದು 100 ಸಲ ಭೂಮಂಡಲವನ್ನೆಲ್ಲ ಓಡಾಡಿ ತಮ್ಮ ಪರಶುವಿನಿಂದ ಇಡೀ ಕ್ಷತ್ರಿಯ ಕುಲವನ್ನೇ ಹಾಳು ಮಾಡ್ತಾರೆ, ನಾಶ ಮಾಡಿಬಿಟ್ರು. ಆದರೆ ವಸಿಷ್ಠರ ಕೇವಲ ಒಂದು ಹುಲ್ಲು ಕಡ್ಡಿಯ ಮುಂದೆ ವಿಶ್ವಾಮಿತ್ರರ ಆಟ ಏನು ನಡೆಯಲಿಲ್ಲ. ರಾಜ ಕೌಶಿಕ ತನ್ನ ಯಾವ ಆಟವೂ ವಸಿಷ್ಠರ ಕೇವಲ ಒಂದು ಹುಲ್ಲು ಕಡ್ಡಿಯನ್ನು ಮಂತ್ರಿಸಿ ವಸಿಷ್ಠರು ಮುಂದೆ ಇಟ್ಟರು. ವಿಶ್ವಾಮಿತ್ರನ ಬಾಣಗಳೆಲ್ಲ ಅಲ್ಲಿ ಏನಕ್ಕೂ ಪ್ರಯೋಜನಕ್ಕೆ ಬಾರದೆ ಹೋಗ್ಬಿಟ್ಟು. ಇದನ್ನು ಕಂಡು ವಿಶ್ವಾಮಿತ್ರ ಜಗತ್ತಿಗೆ ಒಂದು ಪಾಠವನ್ನು ಹೇಳ್ಕೊಡ್ತಾನೆ. ಧಿಕ್ ಕ್ಷತ್ರಿಯ ಬಲಂ, ಕ್ಷತ್ರಿಯ ಬಲಕ್ಕೆ ಧಿಕ್ಕಾರ, ಬ್ರಹ್ಮತೇಜೋ ಬಲಂ ಬಲಂ. ನಿಜವಾದ ಬಲ ಯಾವುದು? ಬ್ರಹ್ಮ ತೇಜಸ್ಸು. ಇದೇ ನಿಜವಾದ ಬಲ, ಬ್ರಹ್ಮಬಲ, ಆತ್ಮಬಲ, ಅದೇ ನಿಜವಾದ ಬಲ. ಕ್ಷತ್ರಿಯ ಬಲಕ್ಕೆ ಧಿಕ್ಕಾರವಿರಲಿ. ಇದು ಈ ಭಾರತೀಯರಿಗೆ ಎಷ್ಟೋ ಜನ ಯಾವತ್ತೋ ಗೊತ್ತು, ವಿಶ್ವಾಮಿತ್ರನ ಕಾಲದಲ್ಲೇ ಗೊತ್ತಿತ್ತು, ನೆಪೋಲಿಯನ್ರಿಗೆ ಗೊತ್ತಿರಲಿಲ್ಲ. ಆದ್ದರಿಂದ ಏನೇನೋ ಬೆನ್ನತ್ತಿದ. ಹೀಗಾಗಿ ಭಾರತೀಯ ಚಿಂತಕರು ಮನುಷ್ಯನ ಗುರಿಯನ್ನು ಇಟ್ಟಿರ್ತಕ್ಕಂತಹದ್ದು ಕೇವಲ ಊರು ಊರುಗಳನ್ನು ಗೆಲ್ಲುವುದು, ದೇಶ ದೇಶಗಳನ್ನು ಗೆಲ್ಲುವುದು ನಿನ್ನ ಗುರಿಯಾಗಿ ಇಟ್ಟುಕೊಳ್ಳಬೇಡ. ಜಗತ್ತನ್ನು ಗೆಲ್ಲುವುದನ್ನು ನಿನ್ನ ಗುರಿಯಾಗಿ ಇಟ್ಟುಕೋ. ಆದರೆ ಜಗತ್ತನ್ನು ಗೆಲ್ಲುವುದು ಹೇಗೆ? ಶಂಕರಾಚಾರ್ಯರು ಬಹಳ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾರೆ. ಜಿತಂ ಜಗತ್ಕೇನ, ಮಾತಾಡ್ತಾ ಇಲ್ಲ ಹಿಂದ್ಗಡೆ. ಜಿತಂ ಜಗತ್ ಕೇನ, ಜಗತ್ತನ್ನು ಗೆದ್ದವರು ಯಾರು? ಯಾರಿಂದ ಜಗತ್ತು ಗೆಲ್ಲಲ್ಪಟ್ಟಿತು? ಮನೋಹಿಯೇನ, ಯಾರು ಮನಸ್ಸನ್ನು ಗೆದ್ದಿದ್ದಾರೆ ಅವರಿಂದ ಜಗತ್ತು ಗೆಲ್ಲಲ್ಪಟ್ಟಿದೆ. 1000 ಸಲ 1000 ಉಪನ್ಯಾಸ ಕೇಳಿ, 1000 ಪ್ರಯೋಗಗಳನ್ನು ಮಾಡಿ, ಯಾವಾಗ ನಿಮ್ಮ ಒಳಗಡೆ ಇರ್ತಕ್ಕಂತಹ ಮನಸ್ಸು ಅದು ತಮೋಗುಣ ಪ್ರಧಾನವಾದ ಮನಸ್ಸಾಗಿದ್ರೆ ಅದನ್ನು ರಜೋಗುಣ ಪ್ರಧಾನ ಮನಸ್ಸನ್ನು ಮಾಡದೆ, ರಜೋಗುಣ ಪ್ರಧಾನ ಮನಸ್ಸಾಗಿದ್ರೆ ಸತ್ವಗುಣ ಪ್ರಧಾನವಾದಂತಹ ಮನಸ್ಸನ್ನು ಮಾಡದೆ, ಸತ್ವಗುಣಕ್ಕೆ ಏರಿಸಿದ ನಂತರ ಗುಣಾತೀತ ಸ್ಥಿತಿಗೆ ಅದನ್ನು ಏರಿಸದೆ, ಮನುಷ್ಯನೇ ನೀನು ಏನೇ ಮಾಡಿದರೂ ಕೂಡ ನಿನಗೆ ಶಾಂತಿ ಲಭಿಸುವುದಿಲ್ಲ. ಇದು ಶ್ವೇತಾಶ್ವತರ ಉಪನಿಷತ್ ಹೇಳುವಂತ. ಇದೆಲ್ಲ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಗಾರ್ಗಿ ಮತ್ತು ಮೈತ್ರೇಯಿಗಳಿಗೆ ಯಾಜ್ಞವಲ್ಕ್ಯರು ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಹೇಳಿರ್ತಕ್ಕಂಥದ್ದೇ. ಅಕ್ಷರವನ್ನು ಚಿಂತಿಸು, ಅಕ್ಷರವನ್ನು ಧ್ಯಾನಿಸು ಗಾರ್ಗಿ. ಅತ್ಯಂತ ಮೂಲ ವಸ್ತು ಅಕ್ಷರ, ಅದೇ ಎಲ್ಲ ಕಡೆ ಓತಪ್ರೋತವಾಗಿದೆ. ನಿನ್ನ ಗಮನವೆಲ್ಲ ಆ ಕಡೆಗಿರಲಿ ಗಾರ್ಗಿ, ಅಕ್ಷರವನ್ನು ಧ್ಯಾನಿಸು. ಲೇಟಾಗಿ ಬಂದವರು ಅಲ್ಲೇ ಎಲ್ಲಾದ್ರೂ ಕೂಡ್ರಿ, ಅಲ್ಲೇ ಎಲ್ಲಾದ್ರೂ ಕೂಡ್ರಿ. ಮೊದಲನೇದಾಗಿ ಲೇಟಾಗಿ ಬರಬಾರ್ದು, ಬಂದ ಮೇಲೆ ಮಧ್ಯೆ ನಡ್ಕೊಂಡು ಬರೋದು, ಎಲ್ಲರೂ ನಿಮ್ಮನ್ನೇ ನೋಡ್ತಾರೆ. ಅಕ್ಷರವನ್ನು ಧ್ಯಾನಿಸೋ ಗಾರ್ಗಿ. ಯಾವುದು ಈ ಅಕ್ಷರ? ಇಷ್ಟೊತ್ತು ನಾನೇನು ಹೇಳ್ತಾ ಇದ್ದೇನಲ್ಲ, ಬ್ರಹ್ಮ, ಆತ್ಮ. ಆದ್ರೆ ಅದ್ರ ಕಡೆಗೆ ಮನಸ್ಸು ಹೇಗೆ ಹೋಗುತ್ತೆ? ಮನಸ್ಸು ಹೋಗುವುದಿಲ್ಲ, ಮನಸ್ಸು ಹೋಗುವುದಿಲ್ಲ. ಮನಸ್ಸು ಅಂದ್ರೆ ಏನು? ಸ್ಪಷ್ಟವಾಗಿ ಭಾರತೀಯ ಚಿಂತಕರು ಹೇಳಿದ್ದಾರೆ, ಮನಸ್ಸು ಅನ್ನುವಂತಹದ್ದು ಮರ್ಕಟ. ಮನಸ್ಸು ಮರ್ಕಟ, ಕೋತಿ. ಕೇವಲ ಕೋತಿಯಲ್ಲ, ಹೆಂಡ ಕುಡಿದ ಕೋತಿ. ಕೇವಲ ಹೆಂಡ ಕುಡಿದ್ರೆ ನಡೀತಿತ್ತೇನೋ, ಚೇಳು ಕಚ್ಚಿರ್ತಕ್ಕಂಥ ಕೋತಿ, ಹೆಂಡ ಕುಡಿದಿರುವ ಕೋತಿ, ಚೇಳು ಕಚ್ಚಿರುವ ಕೋತಿ, ಇಷ್ಟೇ ಸಾಲದು ಒಂದು ದೆವ್ವ ಹಿಡ್ಕೊಂಡಿದ್ದಾನೆ. ಸುಮ್ಸುಮ್ನೆ ತ್ರಿಲೋಕ ವೀರನಾದ ಅರ್ಜುನ, ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ. ಮನಸ್ಸು ಬಹಳ ಚಂಚಲ, ಅದನ್ನ ಒಂದು ಕಡೆ ಹಿಡಿದಿಟ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಅರ್ಜುನ 24 ಗಂಟೆ ಪರಮಾತ್ಮನ ಜೊತೆಯಲ್ಲೇ ಸಮಯ ಕಳೆಯುವ ಅರ್ಜುನ ಹೇಳ್ತಾನೆ, ಮನಸ್ಸು ಚಂಚಲ, ಹಿಡಿದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇನ್ನು ಸಾಮಾನ್ಯ ಜನರ ಪಾಡೇನು? ಸಾಮಾನ್ಯ ಜನರ ಪಾಡೇನು? ದೇವರೇ ಕಾಪಾಡಬೇಕು. ಹೀಗಾಗಿ ಇದಕ್ಕೆಲ್ಲ ನಿನ್ನೆ ನಾನು ಹೇಳಿದೆ, ಇದಕ್ಕೆಲ್ಲ ಸ್ಪಷ್ಟವಾಗಿ ನಮಗೆ ಒಂದು ದಾರಿ ಇದೆ, ಇದನ್ನೆಲ್ಲ ಸಾಧಿಸೋದಕ್ಕೆ ದಾರಿ ಇದೆ.
ಏನು ಆ ದಾರಿ? ಪ್ರತಿಯೊಂದರ ಬಗ್ಗೆ ಒಂದು ಕ್ಲಾರಿಟಿ ಇಟ್ಕೊಳ್ಳಿ. ಮನಸ್ಸಂದ್ರೆ ಏನು, ನಮ್ಮ ನಮ್ಮ ಮನಸ್ಸುಗಳು ನಮ್ಮನ್ನು ಯಾವ ಮಟ್ಟದಲ್ಲಿ ಇಡುತ್ತವೆ, ಈ ಮನಸ್ಸುಗಳು ನಮಗಿರುವ ಸಂಬಂಧವೇನು, ಯಾಕೆ ಇಷ್ಟು ತಲೆ ಕೆಡಿಸ್ಕೋಬೇಕು ಮನಸ್ಸಿನ ಬಗ್ಗೆ? ಊಟ ಆಯ್ತಲ್ಲ, ಬಟ್ಟೆ ಆಯ್ತಲ್ಲ, ವಸತಿಗೊಂದು ಮನೆ ಆಗಿದೆಯಲ್ಲ, ಏನೋ ಒಂದು ರೀತಿ ಮನೋರಂಜನೆ ಕಾರ್ಯಕ್ರಮ ಸಿಗ್ತಾ ಇದೆಯಲ್ಲ, ಈ ಮನಸ್ಸು ಮತ್ತೊಂದು ಮಗದೊಂದು ಇದು ಯಾರಿಗೆ ಬೇಕು, ಇದೆಲ್ಲ ಯಾಕೆ ಬೇಕು, ಅದೆಲ್ಲ ಯಾಕೆ ಬೇಕು, ಯಾಕೆ ಬೇಕು ಅಂತಂದ್ರೆ ವಜ್ರದ ಒಳಗಡೆ ವಜ್ರದ ಗಣಿಯನ್ನು ಇಟ್ಕೊಂಡು ಆ ನೆಲದ ಮೇಲೆ ಗುಡಿಸಲು ಕಟ್ಟಿಕೊಂಡು ಭಿಕ್ಷೆ ಬೇಡ್ತಾ ಇದೆಯಲ್ಲ, ಈ ದುಸ್ಥಿತಿಯಿಂದ ಪಾರಾಗುವುದಕ್ಕೆ ಇದೆಲ್ಲ ಬೇಕು. ಮನುಷ್ಯ ಜನ್ಮ ಪಡ್ಕೊಂಡು ಬಂದ್ಬಿಟ್ಟಿದೆಯಲ್ಲ, ನಿನ್ನನ್ನು ನೋಡಿದ್ರೆ ಮೃಗಕ್ಕಿಂತಲೂ ಕೆಳಮಟ್ಟದಲ್ಲಿ ಬದುಕ್ತಾ ಇದೆಯಲ್ಲ. ಮನುಷ್ಯ ಜನ್ಮ ಪಡ್ಕೊಂಡು ಮೃಗಕ್ಕಿಂತಲೂ ಕೆಳಮಟ್ಟದಲ್ಲಿ ಬದುಕ್ತಾ ಇದೆಯಲ್ಲ, ಇದನ್ನು ನೋಡಿ ಋಷಿಮುನಿಗಳು ಕಣ್ಣೀರು ಹಾಕ್ತಾರೆ, ರಾಮಕೃಷ್ಣರು ಕಣ್ಣೀರು ಹಾಕ್ತಾರೆ, ವಿವೇಕಾನಂದರು ಕಣ್ಣೀರು ಹಾಕ್ತಾರೆ. ಎಂಥ ಅದ್ಭುತವಾದ ಮನುಷ್ಯ ಜನ್ಮವನ್ನು ಪಡೆದುಕೊಂಡು ಶಂಕರಾಚಾರ್ಯರು ಜಗತ್ತಿಗೆ ವಿವೇಕವನ್ನು ಕೊಡುವುದಕ್ಕೆ ಒಂದು ಪುಸ್ತಕ ಬರೆದಿದ್ದಾರೆ, ವಿವೇಕ ಚೂಡಾಮಣಿ. ಪ್ರಾರಂಭದ 3 ಶ್ಲೋಕಗಳಲ್ಲಿ ಕಣ್ಣೀರು ಹಾಕ್ತಾರೆ. ಮನುಷ್ಯ ಜನ್ಮವನ್ನು ಪಡೆದುಕೊಂಡು ನೀನು ಹೀಗ ಬದುಕಬೇಕಾದ್ದು ಮನುಷ್ಯನೇ, ಮನುಷ್ಯ ಜನ್ಮವನ್ನು ಪಡೆದುಕೊಂಡು ಹೀಗ ಬದುಕಬೇಕಾದ್ದು. ಆದ್ರೆ ನಮ್ಗೆ ಯಾರಿಗೂ ಈ ರೀತಿ ಪಶ್ಚಾತ್ತಾಪ ಆಗ್ತಾ ಇಲ್ಲ. ಹೀಗೆ ಬದುಕ್ತಾ ಇದ್ದೀನಲ್ಲ ನಾನು, ಪಶ್ಚಾತ್ತಾಪ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಮನುಷ್ಯನ ಬಗ್ಗೆ ನಮಗೆ ಗೊತ್ತೇ ಇಲ್ಲ. ಮನುಷ್ಯನ ಬಗ್ಗೆ ಎಷ್ಟು ಶಕ್ತಿಗಳ ವಜ್ರದ ಗಣಿಗಳು ಒಳಗಡೆ ಎಲ್ಲ ಹುದುಗಿವೆ, ಸುಪ್ತವಾಗಿ ಹುದುಗಿವೆ, ವಜ್ರದ ಗಣಿಗಳು ಒಳಗಡೆ ಇದೆ, ಅದರ ಬಗ್ಗೆ ಕಲ್ಪನೆಯೇ ಇಲ್ಲ. ಕಲ್ಪನೆ ಇದ್ದಿದ್ರೆ ಗೊತ್ತಾಗ್ತಿತ್ತು. ರಾಮಕೃಷ್ಣರು ಹೇಳ್ತಾ ಇದ್ರು, ಪಕ್ಕದ ಕೋಣೆಯಲ್ಲಿ 5 ಮಣ ಬಂಗಾರ ಇದೆ ಅಂತ ಹೇಳಿ ಈ ಕೋಣೆಯಲ್ಲಿ ಮಲಗಿರುವ ಕಳ್ಳನಿಗೆ ಏನಾದ್ರೂ ಗೊತ್ತಾಗ್ಬಿಟ್ರೆ ಅವನು ರಾತ್ರಿ ನಿದ್ದೆ ಮಾಡ್ತಾನ? ಈ ಕೋಣೆಯಲ್ಲಿ ಕಳ್ಳ ಹೋಟೆಲ್ನಲ್ಲಿ ಒಂದು ಕೋಣೆಯಲ್ಲಿ ಉಳ್ಕೊಂಡಿದ್ದಾನೆ, ಈ ಕೋಣೆಯಲ್ಲಿ ಉಳ್ಕೊಂಡಿದ್ದಾನೆ, ಪಕ್ಕದ ಕೋಣೆಯಲ್ಲಿ 5 ಮಣ ಬಂಗಾರ ಇದೆ ಅಂತ ಗೊತ್ತಾಗಿದೆ. ಅದಿದೆ, ಹೌದು ಇದೆ. ಈ ಕೋಣೆಯಲ್ಲಿ ಮಲಗಿರ್ತಕ್ಕಂತಹ ಕಳ್ಳನಿಗೆ ರಾತ್ರಿ ನಿದ್ದೆ ಬಂದಿದ್ದ, ನಿದ್ದೆ ಮಾಡಲ್ಲ ಅವನು. ಹೇಗೆ ನಿದ್ದೆ ಮಾಡ್ತಾನೆ? ಏನಾದ್ರೂ ಮಾಡಿ ಲಪ್ಟಾಯಿಸ್. ಹಾಗೆಯೇ ಮನುಷ್ಯನೇ, ಒಳಗಡೆ ಎಷ್ಟು ಮಣ ಬಂಗಾರ ಇದೆ ಅಂತ ನಿನಗೆ ಗೊತ್ತಿಲ್ಲ, ಆರಾಮಾಗಿದೆಯಾ ನೀನು? ಗೊತ್ತಿದ್ದಿದ್ರೆ ನೀನು ನಿದ್ದೆ ಮಾಡ್ತಿದ್ಯಾ? ಶಂಕರಾಚಾರ್ಯರು ಹೇಳ್ತಾರೆ, ಒಳಗಡೆ ಪುರುಷ ಜನ್ಮವನ್ನು ಮನುಷ್ಯ ಜನ್ಮವನ್ನು ಪಡೆದುಕೊಂಡು ಒಳಗಡೆ ಇರ್ತಕ್ಕಂತಹ ಸಂಪತ್ತುಗಳನ್ನೆಲ್ಲ ತನ್ನ ಅಧೀನ ಮಾಡಿಕೊಳ್ಳಿಲ್ಲ ಅಂದ್ರೆ ಅವನು ಆತ್ಮಹತ್ಯೆ ಮಾಡಿಕೊಳ್ಳದೆ ಇನ್ನು ಹೇಗೆ ಬದುಕ್ತಾ ಇದ್ದಾನೆ ಅವನು?
ಆತ್ಮಹತ್ಯೆ ಮಾಡಿಕೊಳ್ಳದೆ ಇನ್ನು ಹೇಗೆ ಬದುಕ್ತಾ ಇದ್ದಾನೆ ಅವನು? ಲಬ್ಧ್ವಾ ಕಥಂಚಿತ್ ನರಜನ್ಮ ದುರ್ಲಭಂ ತತ್ರಾಪಿ ಪುಂಸ್ತ್ವಂ ಶ್ರುತಿ ಪಾರದರ್ಶನಂ ಯಸ್ತು ಆತ್ಮಮುಕ್ತೌ ನಯತೇತ ಮೂಢಧೀಹಿ ಸ ಆತ್ಮ ಸ್ವಂ ವಿನಿಹಂತಿ ಅಸದ್ಗ್ರಹ. ಮೂಢನೇ, ನಿನ್ನನ್ನೇ ನೀನು ಕೊಂದುಕೊಳ್ತಾ ಇದೀಯ. ಮನುಷ್ಯ ಜನ್ಮವನ್ನು ಪಡೆದುಕೊಂಡು ಅದರ ಎಲ್ಲ ಸಂಪತ್ತುಗಳನ್ನು, ವೈಭವಗಳನ್ನು ನೀನದನ್ನು ಸಾಧಿಸದೆ ಹೋದರೆ, ಗಾರ್ಗಿ, ಅಕ್ಷರವನ್ನು ಕುರಿತು ಧ್ಯಾನಿಸಬೇಕು ಮನುಷ್ಯ, ಅದನ್ನು ಹುಡುಕಬೇಕು. ಅದನ್ನು ಹುಡುಕುವುದಕ್ಕೆ ಉಪಾಯಗಳನ್ನ ಯಾಜ್ಞವಲ್ಕ್ಯರು ಹೇಳಿಕೊಟ್ಟಿದ್ದು ಜ್ಞಾನಯೋಗದ ಮೂಲಕ. ಜ್ಞಾನಯೋಗದ ಮೂಲಕ ಅಂದ್ರೆ ಏನು? ನಾನು ಯಾರು, ನಾನು ಎಲ್ಲಿಂದ ಬಂದೆ?